ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕಡಕೋಳ ಗ್ರಾಮದಲ್ಲಿ ಬಸಪ್ಪ ಹಾಗೂ ಶ್ರೀದೇವಿ ಮಧ್ಯೆ ಆಗಾಗ ಜಗಳ ನಡೆಯುತ್ತಿದ್ದು, ಪ್ರತಿದಿನ ಕುಡಿದು ಬಂದು ಪತ್ನಿಯ ಜೊತೆ ನಿರಂತರ ಜಗಳ ಮಾಡ್ತಿದ್ದ ಗಂಡ ಬಸಪ್ಪನ ಜೊತೆ ನಿನ್ನೆ ರಾತ್ರಿಯೂ ಗಲಾಟೆಯಾಗಿತ್ತು. ಪದೇ ಪದೇ ಜಗಳವಾಗುತ್ತಿದೆ ಕಾರಣ ಬೇಸತ್ತ ಶ್ರೀದೇವಿ ತವರು ಮನೆಗೆ ಸೇರಿದ್ದರು. ಸಖಿ ತಂಡದವರು ಶ್ರೀದೇವಿಯವರ ಜೊತೆ ಮಾತನಾಡಿ ಮತ್ತೆ ಎರಡೂ ಸಂಸಾರ ಒಂದಾಗುವಂತೆ ಮಾಡಿದ್ದರು. ಆದರೆ ಕುಡಿತದ ಚಟಕ್ಕೆ ಬಿದ್ದಿದ್ದ ಗಂಡ ಬಸಪ್ಪ ನಿನ್ನೆ ರಾತ್ರಿ ಮತ್ತೆ ಗಲಾಟೆ ಮಾಡಿದ್ದು, ಜಗಳ ವಿಪರೀತಕ್ಕೆ ಹೋಗಿ ಪತ್ನಿ ಶ್ರೀದೇವಿಯ ಮೇಲೆ ತೀವ್ರವಾಗಿ ಹಲ್ಲೆಯನ್ನ ಮಾಡಿ ಪತ್ನಿಯ ಅರ್ಧ ತಲೆ ಬೋಳಿಸಿದ್ದರು. ಇದಕ್ಕೆ ಊರ ಹಿರಿಯರು ಸಾಥ್ ನೀಡಿದ್ದಾರೆ. ಗಾಯಗೊಂಡ ಶ್ರೀದೇವಿಯನ್ನ ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ವರದಿ ಎಚ್ಎಂ ಹವಾಲ್ದಾರ್, ಬಾಗಲಕೋಟೆ, ವಿವ ನ್ಯೂಸ್ ಕನ್ನಡ.
ಏನು ಮಾಡೋದು ಮಾಡು ಅಂತ ಹೇಳಿ ನ್ಯಾಮ್ಗೋಡ್ ಹೋದನ್ರಿ.
ಅಲ್ಲ, ಇದು ಅದ ಹಾಕಿದ್ದೆ ಅವಾಗ ಯಾಕೆ ಮಾಡಿದ್ದೀನಿ ಇದನ್ನ? ಅಂದ್ರೆ ಅವಾಗ ಯಾರು ಇದ್ದಿದ್ದಿಲ್ಲ ನಮ್ಮ ಮನ್ಯಾಗ.
ಯಾರು ಇರಲ್ರಿ, ನಾವೇ ಇಬ್ರೇ ರೀ. ನಮ್ಮನ್ನ ಬೇರೆ ದೇವ್ರು ಮಾಡಿದ್ದಾರ್ರಿ. ಮೊದಲ ಕುಡಿದಾಗ ಔಷಧ ಹಾಕಿ ಬಾಯೆಲ್ಲ ವಾಂತಿ ಮಾಡಿಸಿ ಹಸಿ ನೀರಾಗ ಹೊಡೆದು ಬಡದು ಭಾಳ ಮಾಡಿದ್ರು. ಸಾವಿರಾಗ ಉಳ್ಸ್ಕೊಂಬಂದಿದ್ರು. ನನ್ನ ಹೆಸರು ಕಡ್ಕೊಳ ಜಮಖಂಡಿ ಹತ್ರ ನಾನು ಗಂಡನ ಮನೆ ರೀ. ನನಗೆ ಹೊಡೆದು ಬಡದು ಕಿರುಕುಳ ಮಾಡಿ ನಾಲ್ಕು ವರ್ಷ ಇಲ್ಲೇ ಇದ್ದೀನಿ ರೀ ನಾನು. ಎರಡು ಸಾವಿರ ಹತ್ತೊಂಬತ್ತರಾಗ ನನ್ನ ಮದುವೆ ಆಗೈತ್ರಿ ಸರ್. ಮೂರು ವರ್ಷ ಚಂದಾಗ ಇದ್ದೆ. ಆಮೇಲೆ ಹುಡುಗಿ ಹುಟ್ಟಿಂದ ಹೆಣ್ಣು ಯಾಕೆ ಹುಟ್ಲು, ಹೆಣ್ಣು ಬಿಟ್ಟು ಗಂಡು ಯಾಕೆ ಹುಟ್ಟಲಿಲ್ಲ, ಆ ಥರ ಕಿರುಕುಳ ಸ್ಟಾರ್ಟ್ ಆತ್ರಿ. ಹಂಗಾಗನ ಎಣ್ಣೆ ಹಾಕಿದ್ರು, ರಾತ್ರಿ ಇಡೀ ಬಡಿದ್ರು ಬಡಿದ್ರು ಮಾಡಾನ ಅಣ್ಣಾರು ಅವ್ರನ್ನ ಬಡಿದು ಹೊಳ್ಳಿ ನಾನು ಕರ್ಕೊಂಬಂದ್ರಿ ನನ್ನ ತವ್ರ ಮನೆಗೆ. ಬ್ಯಾಡ, ನನ್ನ ತಂಗಿನ ಸಾಯ್ಬಿಡ್ತಾರ ಇವ್ರು ಅಂತಂದು. ಮೂರು ಎರಡು ವರ್ಷ ಇಲ್ಲಿದ್ದೇನೆ ರೀ ಪೂರ್ತಿ. ಎರಡು ಮೂರು ವರ್ಷ ಪೂರ್ತಿ ಅದೀನಿ ರೀ. ಇದ್ದು ಅಣ್ಣನ ಮದ್ವೆ ಆಯಿತು. ಅಣ್ಣನ ಮದ್ವೆಗೂ ಬರಲಿಲ್ಲ. ಎದಕ್ಕೂ ಬರ್ಲಂಗಾಗ ನಾ ಹಿಂಗಾದ್ರೆ ನನ್ನ ಜೀವನ ಆಗಲ್ಲ, ಅಣ್ಣನ ಹೆಂಡತಿ ಬರ್ತಾಳೆ ಇನ್ನು ಸರಿ ಆಗಲ್ಲ ಅಂತಂದು ಸಖಿ ಕೇಂದ್ರಕ್ಕೆ ಹೋಗಿ ಕೇಸ್ ಮಾಡಿದ್ವಿ. ಅವರು ಎಲ್ಲ ಕಡೆ ಅವ್ರ ಕಡೆ ಮಂದಿ ಕರೆಸಿ ನಮ್ಮ ಕಡೆ ಮಂದಿ ಕರೆಸಿ ಒಪ್ಪಂದ ಮಾಡಿ.